ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome to the channel. So ಇವತ್ತು ಒಂದು ಕೆಲವೊಂದು ಹೆಲ್ತಿಯಾಗಿರುವಂಥ ಒಂದು ಐಟಮ್ಸ್ನ ಉಪಯೋಗಿಸಿ ಒಂದು ಒಳ್ಳೆ ಸ್ವೀಟ್ ರೆಸಿಪಿನ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ. ಮಕ್ಕಳು ಚಾಕ್ಲೇಟ್ಸ್ ಕೇಳಿದಾಗ, ಏನಾದರೂ ತಿಂಡಿ ಕೇಳಿದಾಗ, ಅವ್ರಿಗೆ ಸ್ವೀಟ್ ತಿನ್ನಬೇಕು ಅನ್ಸಿದಾಗ, ಯೂಶ್ವಲಿ ಮಕ್ಕಳಿಗೆ ಸ್ವೀಟ್ ತುಂಬಾ ಇಷ್ಟ. ಅದೆಲ್ಲ ಕೇಳಿದಾಗ ಸ್ನ್ಯಾಕ್ಸ್ ಬಾಕ್ಸ್ಗೆ ಇದಕ್ಕೆಲ್ಲದಕ್ಕೂ ಬೆಸ್ಟ್ ಅಂತಲೇ ನಾನು ಹೇಳ್ತೀನಿ. ತುಂಬ ಈಸಿಯಾಗಿ ಮಾಡ್ಕೊಬೋದು, ಹೆಲ್ತಿಯಾಗೂ ಸಹ ಇರುತ್ತೆ. ಬನ್ನಿ ಫಸ್ಟ್ ಹೇಗೆ ಮಾಡೋದಂತ ನೋಡೋಣ. ನಾನು ಯೂಶ್ವಲಿ ಹಾಲು ಪೌಡ್ರನ್ನ ಉಪಯೋಗಿಸಿ ತುಂಬಾ ರೆಸಿಪೀಸ್ನ ಮಾಡಿದ್ದೀನಿ, ಬಟ್ ಈ ಒಂದು ಸ್ವೀಟ್ ಮಾತ್ರ ತುಂಬಾ ಎಕ್ಸಲೆಂಟ್ ಆಗಿತ್ತು. ಸೊ ಫಸ್ಟ್ ಇಲ್ಲಿ ಹಾಲು ಪೌಡ್ರನ್ನ ಹಾಕ್ಕೊಂಡು ನಿಮ್ಗೆ ನೋಡ್ಕೊಳ್ಳಿ ಎಷ್ಟು ಸ್ವೀಟ್ ಬೇಕೋ ಅಷ್ಟು ನೋಡಿಕೊಂಡು ನೀವು ಮಾಡ್ಕೊಬೋದು. ಹಾಲು ಪೌಡ್ರ್ ಹಾಕ್ಕೊಂಡು ಹಾಲು ಪೌಡ್ರನ್ನ ಚೆನ್ನಾಗಿ ನೀವು ಕೆಂಪಗಾಗೋವರೆಗೂ ಹುರ್ಕೊಬೇಕು. ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ನೀವು ಕೈ ಬಿಟ್ರೂ ಹಾಲು ಪೌಡ್ರು ಸೀದೋಗ್ಬಿಡುತ್ತೆ. ಅದಕ್ಕೆ ಫುಲ್ ಕಂಪ್ಲೀಟ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಹುರ್ಕೊಬೇಕು. ಆಮೇಲೆ ನೀವು ಕೊಬ್ಬರಿನ ಹಾಕ್ಕೊಂಡು, ಸೊ ಕೊಬ್ಬರಿನೂ ಸಹ ಕೆಂಪಗಾಗೋವರೆಗೂ ಒಂದು ಐದರಿಂದ ಆರು ನಿಮಿಷವರೆಗೂ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೊಬ್ಬರಿನೂ ಸಹ ನೀವು ಫ್ರೈ ಮಾಡ್ಕೊಬೇಕಾಗುತ್ತೆ. ಕೊಬ್ಬರಿನ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಇದರಲ್ಲಿ ಎಣ್ಣೆ ಅಂಶ ಬಿಟ್ಕೊಳ್ಳುತ್ತೆ. ಈ ಎಣ್ಣೆ ಅಂಶದಿಂದ ನಮಗೆ ಆ ಸ್ವೀಟು ಜ್ಯೂಸಿ ಜ್ಯೂಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ಅವೆರಡನ್ನೂ ಸೈಡ್ಗಿಟ್ಟು ಈಗ ಬೆಲ್ಲನ ಪಾಕ ತೊಗೊಬೇಕು. ಬೆಲ್ಲ ಪಾಕ ಪರ್ಫೆಕ್ಟ್ ಆಗಿರೋಂಥ ಒಂದು ಕನ್ಸಿಸ್ಟೆನ್ಸಿ ಬರಬೇಕು, ಇಲ್ಲ ಅಂದರೆ ಸ್ವೀಟು ಪುಡಿ ಆಗಿಬಿಡುತ್ತೆ. ಸೊ ನಮ್ಗೆ ಬೇಕಾಗಿರೋ ಶೇಪ್ಗೆ ನಾವು ಕಟ್ ಮಾಡೋಕ್ಕಾಗೋದಿಲ್ಲ, ಸ್ಟೋರು ಮಾಡೋಕ್ಕಾಗೋದಿಲ್ಲ, ಉಂಡೆನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಬೆಲ್ಲ ಪರ್ಫೆಕ್ಟಾಗಿ ನಮಗೆ ಪಾಕ ಬರಬೇಕು. ಸೊ ಎಲ್ರಿಗೂ ಬೆಲ್ಲ ಯಾವ ರೀತಿ ಪಾಕ ತೊಗೊಬೇಕಂತ ಎಲ್ರಿಗೂ ಖಂಡಿತವಾಗ್ಲೂ ಗೊತ್ತೇ ಗೊತ್ತಿರುತ್ತೆ. ಸೊ ಸ್ವಲ್ಪ ನೀರು ಹಾಕಿ ಬೆಲ್ಲನ ಕರೆಕ್ಟಾಗಿ ಪಾಕ ಬರಲಿ. ಅದು ಪಾಕ ಬರೋಷ್ಟ್ರೊಳಗಡೆ ಇಲ್ಲೊಂದು ಕೆಲವೊಂದು ಐಟಮ್ಸ್ನ ಮಿಕ್ಸ್ ಮಾಡಿ ಪೌಡರ್ನ ರೆಡಿ ಮಾಡ್ಕೊಬೇಕು. ಫಸ್ಟು ಹುರಿದಿರೋಂಥ ಒಂದು ಹಾಲಿನ ಪುಡಿ, ಕೊಬ್ಬರಿ ಮತ್ತು ಇದಕ್ಕೆ ಕೆಲವೊಂದು ಪೌ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಕಂಪ್ಲೀಟ್ಲಿ ಆಪ್ಷನಲ್, ನಿಮ್ಗೆ ಬೇಕಾದ್ರೆ ಹಾಕ್ಕೊಂಬೋದು. ನಾನು ಹೆಲ್ತಿ ಆಗಿರಲಿ ಅಂದ್ಬಿಟ್ಟು ಇದನ್ನು ಆ್ಯಡ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ, ಇದಕ್ಕೆ ಕಡಲೆಪಪ್ಪು, ಕಡಲೆ ಬೀಜ, ಎಳ್ಳು, ಡ್ರೈ ಫ್ರೂಟ್ಸು, ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ಟು ಇದನ್ನೆಲ್ಲನೂ ಹಾಕಿ ನನ್ನ ಮಗುಗೆ ಹಾಲಿಗೆ ಮಿಕ್ಸ್ ಮಾಡ್ಕೊಡೋದಕ್ಕಂತೇಳಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸಹ ಒಂದು ಮೂರು ನಾಲ್ಕು ಸ್ಪೂನ್ನ ಹಾಕ್ಕೊಂಡೆ. ಸೊ ಇದು ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡಿ, ಇದನ್ನು ಹಾಕಿದ್ರೆ ಮಕ್ಕಳಿಗೆ ಇನ್ನೂ ಒಳ್ಳೆ ಎನರ್ಜಿ ಆಗಿರುವಂಥ ಒಂದು ಹೆಲ್ತಿ ಸ್ವೀಟು ರೆಡಿ ಆಗುತ್ತೆ. ಇದನ್ನು ಫುಲ್ಲು ಮಿಕ್ಸ್ ಮಾಡಿಕೊಂಡು ಈಗ ನೋಡಿ ಬೆಲ್ಲ ಸ್ವಲ್ಪ ಪಾಕ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಕಂಪ್ಲೀಟಾಗಿ ಬೆಲ್ಲ ಪಾಕ ಬಂದಮೇಲೆ ಸೊ ಬಿಸಿಯಾಗಿರೋಂಥ ಒಂದು ಬೆಲ್ಲನೇ, ಸೊ ನೋಡ್ಕೊಳ್ಳಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಬೆಲ್ಲ ಮಾತ್ರ ಪರ್ಫೆಕ್ಟಾಗಿ ಪಾಕ ಬಂದಿರಬೇಕು. ಸೊ ಇನ್ನೂ ನಿಮ್ಗೆ ಗೊತ್ತಾಗಬೇಕಂದ್ರೆ ಸ್ವಲ್ಪ ಬೆಲ್ಲನ ಎತ್ಕೊಂಡು ಸ್ಪೂನಲ್ಲಿ ನೀರಲ್ಲಿ ಬಿಟ್ಟು ಹಾಕಿ ನೋಡಿ. ಸೊ ನೀರಲ್ಲಿ ಬಿಟ್ಟಿದ ತಕ್ಷಣ ಒಳಗಡೆ ಮುಗ್ ಮುಳುಗಿ ಕ್ಯಾಂಡಿ ಥರ ಆದರೆ ಅದು ಸೊ ಪರ್ಫೆಕ್ಟಾಗಿ ಬೆಲ್ಲ ಬ ಪಾಕ ಬಂದಿದೆ ಅಂತ ನಾವು ಅಂಡರ್ಸ್ಟುಡ್ ಮಾಡ್ಕೊಬೇಕಾಗುತ್ತೆ, ಓಕೆನಾ. ಸೊ ಇದನ್ನು ಬೆಲ್ಲ ಪಾಕ ಬಂದಿರೋದ್ರಿಂದ ಬಿಸಿ ಬಿಸಿ ಪಾಕನೇ ನೀವಾಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ರಲ್ವ ಪೌಡ್ರು, ಆ ಪೌಡ್ರಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ವಿಸ್ಕರ್ ಸಹಾಯದಿಂದ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೀಟಾಗಿ ಸ್ವಲ್ಪ ಕೂಡ ಗಂಟಾಗ್ದಿದ್ದಂಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಬೇಕು. ಸೊ ಇಲ್ಲಾಂದರೆ ಬೆಲ್ಲ ಬೆಲ್ಲ ಹಾಗೇ ಒಂದೊಂದು ಕಡೆ ಇದ್ಬಿಡುತ್ತೆ, ಅಥವಾ ಪೌಡ್ರು ಒಂದೊಂದು ಕಡೆ ಹಾಗೇ ಇದ್ದುಬಿಡುತ್ತೆ, ಅದಕ್ಕೋಸ್ಕರ. ಸೊ ಇದಾದಮೇಲೆ ನೆಕ್ಸ್ಟ್ ಇದಕ್ಕೆ ನೋಡಿ ತುಪ್ಪ ಸ್ವಲ್ಪ ಚೆಲ್ಬಿಟ್ಟೆ ನಾನು.
ಸ್ವಲ್ಪ ತುಪ್ಪ ಹಾಕ್ಕೊಂಡು ಸೊ ಇದನ್ನು ಇನ್ನೊಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಪ್ಲೇಟ್ಗೆ ತುಪ್ಪನ ಸವರಿ, ಇದು ಬಿಸಿ ಇದ್ದಾಗೇ, ಸೊ ಆಲ್ಮೋಸ್ಟ್ ಒಂದು ಸುಲ್ ಸುಮಾರಾಗಿ ಬಿಸಿ ಇದ್ದಂಗೆ ಸೊ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿ ನೀಟಾಗಿ ಫ್ಲ್ಯಾಟಾಗಿ ನೀವು ಮಾಡಿಕೊಂಡು, ಸೊ ಇದನ್ನು ನಿಮಗೆ ಒಂದು ತ್ರೀ ಅವರ್ಸ್ ಬಿಟ್ಟು ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡಿಕೊಂಡು ಒಂದು ಏರ್ ಟೈಟರ್ ಕಂಟೈನರಲ್ಲಿ ಸ್ಟೋರ್ ಮಾಡಿದ್ರೆ ಆಲ್ಮೋಸ್ಟ್ ನೀವು ಫಿಫ್ಟೀನ್ ಡೇಸ್ ಇದನ್ನು ತಿನ್ಬೋದು, ತೊಂದರೆ ಇಲ್ಲ. ಯಾಕಂದರೆ ಹಾಲು ಪೌಡ್ರು ಹುರಿದಿದ್ದೀವಿ ನಾವು, ಅದಕ್ಕೋಸ್ಕರ ಆ ಸ್ವೀಟು ಕೆಡೋದಿಲ್ಲ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ನೀವು ಇದನ್ನು ತಿನ್ಬೋದು, ತೊಂದರೆ ಇಲ್ಲದೇ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡಿಕೊಂಡ್ರೆ ಒಳ್ಳೆ ಎನರ್ಜಿ ಇರೋವಂಥ ಊಟ, ಜೊತೆಗೆ ಒಳ್ಳೆ ಹೆಲ್ತಿಯಾಗಿರೋಂಥ ಒಂದು ಸ್ವೀಟು ಮಕ್ಕಳಿಗೆ ರೆಡಿಯಾಗುತ್ತೆ. ಚಾಕ್ಲೇಟ್ಸ್ ಕೇಳಿದಾಗ, ಏನಾದರೂ ಸ್ವೀಟ್ ಬೇಕಂತ ಕೇಳಿದಾಗ, ನಮಗೇನಾದರೂ ಸ್ವೀಟ್ ತಿನ್ನಿಸ್ಬೇಕು ಅಂದಾಗ ಹೊರ್ಗಡೆ ತಿಂದು ಈ ಡಾಲ್ಡಾ ಅದೆಲ್ಲ ಯೂಸ್ ಮಾಡಿರೋದನ್ನ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ಥರ ಒಂದು ಫುಡ್ನ ಪ್ರಿಫರ್ ಮಾಡಿದ್ರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ನಮಗೂ ಮನೇಲಿ ಮಾಡಿದ್ದೀವಿ, ಹೆಲ್ತಿಯಾಗಿದೆ, ಹೈಜೀನ್ ಆಗಿದೆ ಅನ್ನೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಇದಕ್ಕೆ ನಾನು ಯಾವುದೇ ಥರದ ಸ್ವೀಟ್ಗೆ ಹೆಸರಿಟ್ಟಿಲ್ಲ. ಸಿಹಿ ಸ್ವೀಟ್ಗೆ ಯಾವ ಹೆಸರಿಡಬೇಕು ಅಂತ ನನಗೆ ಕಮೆಂಟ್ ಮಾಡಿ. ಸೊ ಈ ಒಂದು ರೆಸಿಪಿ ನೀವು ಸಹ ಟ್ರೈ ಮಾಡಿ, ಚೆನ್ನಾಗಿತ್ತು ಅಂತಂದರೆ ನನಗೂ ಸಹ ಖುಷಿನೇ. ಒಳ್ಳೆ ಒಳ್ಳೆ ರೆಸಿಪೀಸ್ನ ನಿಮಗೆ ನಾನು ಕೊಡ್ತಾಯಿದ್ದೀನಿ ಅಂತ ಹೇಳಿ. ಸೊ ಇಲ್ಲಿವರೆಗೂ ವೀಡಿಯೋ ನೋಡಿದ್ದಕ್ಕೆ thank you so much. So ಇದೇ ಥರ ಒಳ್ಳೆ ಒಳ್ಳೆ ಡಿಫ್ರೆಂಟ್ ಡಿಫ್ರೆಂಟ್ ಹೆಲ್ತಿಯಾಗಿರೋಂಥ ಒಂದು ರೆಸಿಪೀಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನೀವು ನಿಮ್ಮ ಫ್ಯಾಮ್ಲಿನ ಖುಷಿಯಾಗಿ ಆರೋಗ್ಯವಾಗಿ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ಬೇಕೋ ಅದ್ರ ಬಗ್ಗೆ ಡೀಟೇಲ್ಸ್ನ ನಾನು ಪ್ರೊವೈಡ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ, ಸೊ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆಲೆ ಸಿಗ್ತೀನಿ. ಆಲ್ಮೋಸ್ಟ್ ಒಂದೂವರೆ ಕೆ ಜಿ ಸ್ವೀಟ್ ಆಗಿತ್ತು ಇದು, ಇಷ್ಟು ಕಡಿಮೆ ಐಟಮ್ಸ್ಗೆ. So bye, take care. Try ಮಾಡಿ, ಇಷ್ಟ ಆದರೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ, thank you, love you all.